ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಫೋನ್ ಮಾಡಿದ್ರಲ್ಲ, ಫೋನ್ ಮಾಡಿದೆ sir.
Good morning.
Good morning sir. ಯಾರು ಹೇಳಿ?
ಗುರುಭ್ಯೋ ನಮಃ.
ಸ್ವಾಮಿಗಳು.
ಹ್ಞೂ
ಹ್ಮ್ ಒಳ್ಳೆ ಸ್ವಾಮಿ. ಇದು ನಮ್ಮ ಇವರು ನಮ್ಮ ಮಾವರೇನೋ ಮಾಡಿದ್ರೇನೋ ಅಂತ ಫೋನ್ ಮಾಡಿ ಮಾಡಿದೆ ಸರ್.
ಮೊದಲನೇ ಮಂಗಳಾರತಿ ಆಯಿತು, ಮಹಾಮಂಗಳಾರತಿ ಆಯಿತು, ಬೆಳಗ್ಗೆ ಪೂಜೆ.
ಆಯ್ತು ಸ್ವಾಮಿ.
ಈಗ ಸಿದ್ಧಿ ಎಲ್ಲ ಮಾಡ್ತಾ ಇದ್ದೀವಿ.
ಸಿದ್ದಿ.
ಹ್ಞೂ, ಈಗ ಬೆಳಗ್ಗೆ ಆಯಿತು, ಬೆಳಗ್ಗೆ ಜಾವ ಪೂಜೆ ಐದು ಗಂಟೆಗೆ ಆಯಿತು.
ಓ
ಈಗ ಎಲ್ಲ ಅದೇ ಯಾವುದೋ ಒಂದು ಶತ್ರು ಸಂಹಾರ ಅಂತ ಇದೆ,
ಶತ್ರು ಸಂಹಾರ,
ಶತ್ರು ಸಂಹಾರ ಪೂಜೆ ಇದೆ.
ಶತ್ರು ಸಂಹಾರ ಮಹಿಷಾಸುರ ಮರ್ದಿನಿ.
ಹ್ಞೂ
ಹಾ, ಶತ್ರು ಸಂಹಾರ ಇದು ಸಂಹಾರ ಅಂದ್ರೆ ಅದೇ ಇದು ಸಾಯಕದಲ್ವರ?
ಹಾಂ,
ಹಾ
ಪೂಜೆ ಇದೆ. ಅದಕ್ಕೆ ನೆನ್ನೆ ನಿನ್ನ ಹತ್ರ ಹೆಸರು ತಂಡಿದ್ದು.
ಹಾ
ಅದೇ ಹೇಳ್ದಲ್ಲ ಯಾರ್ಯಾರು ನಿನ್ನ ನಿಮ್ಮ ಹೆಂಡತಿ ಹೆಸರೆಲ್ಲ.
ಯಾ ಬಿಡಿ ಸ್ವಾಮಿ, ಏನೋ ಅವ್ರು ಮಾಡಿದ್ದವ್ರ ಪಾಪ, ಅವ್ರ ಪಾಪ ಪಾಪಕ್ಕೆ ಹೋಗ್ಲಿ, ನಾವ್ಯಾಕೆ ಮಾತಾ ಇದು ಮಾಡಿಸಿ ಕೆಟ್ಟರಾಗಣ ಅಂತ ನಾನು
ನೀನೇನೇ ನೀನು ಗಂಟೆಗೊಂದೊಂದು ಮಾತಾಡ್ತೀನಿ ನೀನು.
ಏನೋ ಹಿಂಗ್ ಮಾಡ್ದ ಅನ್ನೋದೊಂದು ಕೆಟ್ಟ ಹೆಸರಾಗುತ್ತೆ ಅಂತ ನಾನು ಅಷ್ಟೇ ಸ್ವಾಮಿ.
ಅಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, ನೀನು ಗಂಟೆಗೊಂದೊಂದು ಮಾತಾಡ್ತೀಯಲ್ಲ ಯಾಕೆ?
ಹ್ಮ್
ನೆ ಅವಾಗ ನಿನ್ನೆ ಎಲ್ಲ
ಹಿಂಗೆ ಹಿಂಗ್ ಇವ್ರೇ ಮಾ ಹಿಂಗೆ ಮಾಡ್ಸಿರುವಂತನ ಕೆಟ್ಟ ಹೆಸರಾಗುತ್ತಲ್ಲ ಅಂತ ಸಂಬಂಧ ಕುಟುಂಬ.
ಇಲ್ಲ ಗೊತ್ತಾಗ ಯಾ ನೀನು ಮಾಡ್ಸಿದಂತ ಏನು ಗೊತ್ತಾಗಲ್ಲ ಬಿಡು.
ಹ್ಮ್
ಈಗ ಹಲೋ
ಹಲೋ ಹಲೋ
ಹಲೋ ಈಗ ನಿನ್ನೆ ನಾನು ಫೋನ್ ಮಾಡಿದಾಗ ನೀನು ಹೇಳಿದ್ದೀಯ ಹುಚ್ಚಮ್ಮ ಹುಚ್ಚಮ್ಮ ವಿಶಾಲಮ್ಮ, ಸಿದ್ದಪ್ಪ, ಮಂಜುನಾಥ, ಬಸವರಾಜು ಅಂತ ಎಲ್ಲ.
ಏನೋ ಸಿಟ್ಟು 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 ಸಿದ್ದಪ್ಪ ಅಲ್ಲ, ಸಿದ್ದಮ್ಮ ತಾಯಿ.
ಹಾಂ, ಸಿದ್ದಮ್ಮ ಅಲ್ಲ, ಹುಚ್ಚಮ್ಮ ಹುಚ್ಚಮ್ಮ ನಿಮ್ಮ ತಾಯಿ ಹೆಸರು ಸಿದ್ದಮ್ಮ, ಅವ್ರ ತಾಯಿ ಹೆಸರು ಅದನ್ನೇ ನಾನು ಅದನ್ನೇ ಹೇಳಿದ್ದು.
ಅವ್ರ ತಾಯಿ. ಹಾ, ಹುಚ್ಚಮ್ಮ ಹುಚ್ಚಮ್ಮ ಸಿದ್ಧ ಸಿದ್ಧಲಿಂಗಯ್ಯ.
ಹಾಂ, ಅದನ್ನೇ ಬರ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಮ್
ಅದಕ್ಕೆ ಅವರು ಏನು ನೋಡೋಣ, ಅವರು ಪಾಪ ಕರ್ಮ ಏನೇನು ಮಾಡಿರ್ತಾರೋ ಅವ್ರ ತೊಂದರೆ ಆಗುತ್ತೆ ಅದು. ಅದಕ್ಕೆ ನಾನು ನಿನ್ನ ಈಗ ನಿನ್ನ ಮಡದಿಯಿಂದ ತುಂಬ ಹಿಂಸೆ ಆಗಿದೆ ಅಲ್ವ ನಿನಗೆ, ಅದಕ್ಕೆ ಅವರ ಪ್ರಾಣನೇ ಇರಬಾರ್ದು ಅಂತ ನಾನು.
ಹ್ಮ್ ಸಿಟ್ಟು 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 ಬಂದ್ರೆ ಅದೇ ಹಿಂಗೆಲ್ಲ ಹೊಡ್ಯಾಕೋದು ಮುರಿಯಾಕೋದು. ರಾತ್ರಿ ಅಲ್ಲೇ ಮೊಬೈಲ್ ಚಚ್ಚಾಕಕ್ ಮಾಡಿದ್ರು.
ಯಾಕೆ?
ಹಿಂಗ್ ಮಾತಾ ಇದು ಸಂಸ ಆ ಹಾ ನೋಡಿ ಹಿಂಗೆ, ನೋಡಿ ಹಿಂಗೆ ಒಂದೇ ಸಲ ಒಂದೇ ಸಲ ದಬಗ್ ಅಂತ ಬೀಳುತ್ತೆ.
ಏನು
ಇದು ಇದು ಆನೆ ಪಟಾಕಿ ಹೊಡೆದಂಗೆ.
ಏನಂತ ಈಗ?
ಏನಂತೆ?
ಗಾಡಿ ತಂದ ಬಾಸು.
ಹಾ, ಅದೇ ಹಿಂಗ್ ಸರ್ ಈ ಟೈಪ್ ಐತ್ರಿ ಗಾಡಿ ತೆಗಿ ಬಾ ಅಂತ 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 ಅವ್ರು.
ಹ್ಞೂ ಆಯಿತು, ಒಂದು ಎರಡು ನಿಮಿಷ ಮಾತಾಡು.
ಓ
ಅದಕ್ಕೆ ಈಗ ಈಗ ನಾನು ಹೇಳ್ತಿರೋದೇನು ಗೊತ್ತಾ, ನಿನ್ನ ಹೆಂಡ್ತಿಗೆ ನಿನ್ನ ಮೇಲೆ ಜ್ಞಾನನೇ ಇರಬಾರ್ದು.
ಹಾ
ಅಲ್ಲಿ ಆ ಕಡೆಗೆ ಬಿಟ್ಟಿದೀನಿ ಹೋಗು.
ಹಾ ಹಾ ಹಲೋ
ಹಲೋ, ನಿನ್ನ ಹೆಂಡ್ತಿಗೆ ನೀನು ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ಅಂತ ಜ್ಞಾನನೇ ಇರಬಾರ್ದು.
ಹಾ
ಹಾಂ, ಆ ಥರ ಮಾಡಿ
ಓ ಹಾ
ನಿನಗೆ ನೀನು ನೀನು ಯುವಕ ಅಲ್ವನೇ, ನೀನು ಇನ್ನೂ ಎಷ್ಟೇ ವಯಸ್ಸು ನಿನಗೆ?
ಯುವಕ
ಅದೇ ಎಷ್ಟು ವಯಸ್ಸು
ನಂಗೊಂದು ನಲ್ವತ್ಮೂರು ನಲ್ವತ್ನಾಲ್ಕು ಆಗಿರ್ಬೋದು ಸರ್.
ನೋಡ್ದ, ಇನ್ನೂ ಐವತ್ತು ವರ್ಷನೂ ಆಗಿಲ್ಲ. ಎಂಜ್ ಎಂಜಾಯ್ ಮಾಡು ಜೀವನದಲ್ಲಿ.
ಇಲ್ಲ ಆಗಿಲ್ಲ. ಇಲ್ಲ, ಒಳ್ಳೊಳ್ಳೇದೇ ಊಟ ಮಾಡ್ತೀವಿ. ಆಮೇಲೆ ಇದು ಆ ಇದು ಹರ್ಬಲ್ ಲೈಫ್ಗೆಲ್ಲ ಹೋಗ್ತೀವಿ.
ಅಲ್ಲ, ಎಂಜಾಯ್ ಅಂದ್ರೆ ಅದಲ್ಲ,
ಹಾ
ಆ ಥರ ಇದು ಲಕ್ಕ ಲಕ್ಕ ಬೂಮ್ ತಲ್ಲಕ್ಕಲ್ಲ ಧೂಮ್ ತಲ್ಲಕ್ಕರಿ ಮೀನು ಮೀನು, ಆ ಥರ ಆ ಥರ ಎಂಜಾಯ್ ಮಾಡು.
ಮಂತ್ರನಾ?
ಮಂತ್ರ ಅಲ್ಲ.
ದಿನ ಅಲ್ಲ, ದಿನ ಹೇಳ್ಬೇಕಂತ ನಾ ಕೇಳಿದೆ, ದಿನ ಹಂಗ ಹೇಳ್ಬೇಕಂತ ಕೇಳಿದೆ.
ಆ ಅಲ್ಲ ಅಲ್ಲ ಅಲ್ಲ, ನೀನು ನಿಮ್ಮ ಮನೆಯಲ್ಲಿ ನಿನಗೆ ಸುಖ ಇಲ್ವಲ್ಲ?
ಹಾ ಸುಖ ಇಲ್ಲ, ಇಲ್ಲ ಸ್ವಾಮಿ,
ಹ್ಞೂ, ಸುಖ ಐತಾ?
ಸುಖ ಇಲ್ಲ.
ಈಗ ನೋಡು, ಈಗ ಚಳಿಗಾಲ ಬೇರೆ, ಹೆಂಗ್ ಮನೆ ಕಂತೀಯ ಒಬ್ನೇ?
ಓ ರಗ್ಗು ಹೊತ್ಕೊಂಡು
ಅದು ಒಬ್ನೇ ಮನೆ ಕಂತೀಯ?
ಹೊತ್ಕೊಂಡು ತಲೆದಿಮ್ಮಕ್ಕೆ ಮನಿಕಂತೀವಿ. ಕೆಳಗೆ ನುಗ್ತಾರೆ.
ಯಾಕೆ?
ಇದು ಮಕ್ಳು ಮರಿ ಇದಾವೆ ಹ್ಮ್ ಅಂತ ನೂಗ್ತಾರೆ.
ಹಾಂ,
ಒಂದ್ಸಲ ಭುಜ ಕೀಲು ಗೇಟ ಐತಿ ನನಗೆ, ಕೆಳಗ್ ಬಿದ್ದು.
ಯಾರಿಗೆ? ಯಾಕೆ? ಹ್ಞೂ, ಈಗ ಮತ್ತೀಗ ಆ ಸುಖನೇ ಇಲ್ಲ ನಿನಗೆ.
ಇಲ್ಲ, ಊಟ ಮಾಡ್ತೀನಿ ಮುದ್ದೆ.
ಏ ಬಿಡಯ್ಯ, ಊಟ ಮಾಡ್ತೀನಿ ಊಟ ಮಾಡ್ತೀನಿ ಅದು ಬಿಡು. ಹಲೋ ಹಲೋ, ಈಗ ಮತ್ತೀಗ ನೀನು ಗಂಡಸಲ್ವಾ ನಿನಗೆ?
ಹಲೋ ಹ್ಞೂ, ಗಂಡಸು ಪ್ಯಾಂಟು ಶರ್ಟ್ ಇಕ್ಕೊಂತೀವಿ. ಆಮೇಲೆ ವಾರಕ್ಕೆ ಎರಡು ಸಲ ಸೇವಿಂಗ್ ಮಾಡ್ಸ್ಕೊಂತೀನಿ.
ನೀನು ತರಲೆ ಕ್ವಶನ್ಗಳೆಲ್ಲ ಕೊಡಬೇಡ ನೀನು ನನಗೆ,
ಆಯ್ತು ಸ್ವಾಮಿ.
ಆಯಿತಾ? ಈಗ ನಿನಗೆ ಗಂಡಸಲ್ವಾ, ನಿನ್ನ ಹೆಂಗಸರು ಹತ್ರಕ್ಕೆ ಸೇರ್ಸಲ್ವಲ್ಲ, ಮತ್ತೆ ಏನು ಮಾಡ್ತೀಯ ನೀನು ಅದಕ್ಕೆ?
ಹಾಂ
ನಿಜ ಹೇಳಬೇಕು, ನಿಜ ಹೇಳಬೇಕು. ಹಾಂ,
ಇದನ್ನ ಮಗ ಮಗ ವಾಟರ್ can ಎಂತದ ಇದನ್ನ ಕೊಡು, ಹಾಲು ತರಕ್ಕೆ. ಹಾ
ಹಲೋ,
ಹಾ ಸ್ವಾಮಿ,
ಏಯ್ ನಾನು ಹೇಳ್ತಿರೋದೇನೇ ನಿನಗೆ, ಈ ಈ ಚಳಿಗಾಲದಾಗ ಏನು ಮಾಡ್ತೀಯ ಮತ್ತೀಗ ನೀನು?
ಚಳಿಗಾಲದಾಗ ಜರ್ಕಿನ್ ಇಕ್ಕೊಂತೀನಿ, ಸ್ವೆಟ್ರು, ಆಮೇಲೆ ಟೋಪಿ ಇಕ್ಕೊಂತೀನಿ, ಉಲ್ಲನ್ ಟೋಪಿ.
ಈ ರಾತ್ರಿ ಹೊತ್ತು.
ಆ ನಮ್ಮನೆಯವರು ಇದು ಅವರು ರಗ್ಗು ಹೊತ್ಕೊಂಡು ತಲ್ದಿ ತಲ್ದಿಮ್ಮ ಹಾಕೊಂಡು ರಗ್ಗು ಹೊತ್ಕೊಂಡು ಆಮೇಲೆ ಕಿವಿಗೆ ಅದೆಂತದು ಬಾಣ್ತೇರ್ ಕಟ್ಟಿಗೆ ಅಂತಾರಲ್ಲ,
ಹ್ಞೂ
ಬಾಣ್ತೇರ್ ಕಟ್ಟಿಗೆ ಅಂತಾರಲ್ಲ, ಆ ತರ ಕಟ್ಟಿಗೆ ಅಂತಾರೆ ಸ್ವಾಮಿ.
ನೀನೇನು ಮಾಡ್ಕಂತೀಯ ಮತ್ತೀಗ ಅದಕ್ಕೆ ವ್ಯವಸ್ಥೆಗೆ?
ವ್ಯವಸ್ಥೆಗೆ ಎಚ್ಚರಿಕಾದಾಗ ತಲೆ ಎಡೆಗೆ ಕುಡಿಯೋ ನೀರು ಇಕ್ಕೊಂಡಿರ್ತೀನಿ, ತಣ್ಣೀರು ಕುಡಿದು ತಿರ್ಗಾ ಮನೆ ಕಂಡು ರಿಸರ್ಚ್ ಮಾಡಿ ಮನೆ ಕಂತೀನಿ.
ಅಲ್ಲ, ನಿನ್ಗೆ ನಿಂಗೆ ಬೇರೆ ಏನು ಕಾಮಪುರಾಣ ಏನು ಗೊತ್ತಿಗೋದು ಬೇ ಬೇಡವಾ ನಿಂಗೆ?
ಆ ಹ್ಞೂ ಕೊಡು.
ಆ
ಕಾ
ಏಳವಕ್ಕೆ ಎದ್ದ.
ಈ ಏನೋ ಮರ್ತೋಯ್ತಿಲ್ಲ, ಅಲ್ಲೇ ಇವ್ರು ಬಂದ್ರು.
ಹಲೋ, ಮತ್ತೀಗ ನಿನಗೇನು ಆಸೆ ಆಸೆ ಆಕಾಂಕ್ಷೆ ಏನು ಇಲ್ವನೇ ನಿನಗೆ?
ಹಲೋ, ಅದೇ ಒಂಚೂರು ಮನೆ ಕಟ್ಬೇಕು ಅಂತ ಆಸೆ ಐತೆ, ಅದನ್ನೇ ನಿಮ್ ಕೇಳ್ಕೊಂಡಿದ್ದೀನಲ್ಲ, ಒಂಚೂರು ದಾರಿ ಮಾಡ್ಕೊಡಿ ಅಂತ.
ಅಯ್ಯೋ, ಅದು ಬಿಟ್ಟು ಸ್ತ್ರೀ ಬಗ್ಗೆ ಏನು ಆಸೆ ಆಕಾಂಕ್ಷೆ ಇಲ್ವಾ?
ತ್ರೀ ಇಯರ್ ಬಗ್ಗೆ ಅದೇ ಹೆಣ್ಣಿನ ಮದುವೆ ಮಾಡ್ಬೇಕು, ಆಮೇಲೆ ಈಗ ನಮ್ಮ ಮಗರಿಗೆ ಮದುವೆ ಮಾಡ್ಬೇಕು.
ಹ್ಞೂ ಹ್ಞೂ ಅವರು ಸ್ತ್ರೀನ ನಿನ್ನ ಮಗ?
ಓ
ನಾನು ಕೇಳ್ತಿರೋದು ನೀನು ತರಲೆ ಕ್ವಶನ್ ಕೊಟ್ಟರೆ ನಿನಗೆ ಒಂದ ಮಾಡೋ ಜಾಗನೇ ಇರಬಾರ್ದು, ಆ ಥರ ಬಿದ್ದೋಗ್ಬೇಕು, ಅದನ್ನ ಮಾಡ್ಬಿಡ್ತೀನಿ ನಿನಗೆ.
ಹಾ ಬೇಡ ಸ್ವಾಮಿ, ಆಮೇಲೆ ಪೈಪ್ ಹಾಕ್ತಾರೆ, ಆಮೇಲೆ ಹಾಸ್ಪಿಟ್ಲ್ ಎಂತದ ಪೈಪ್ ಹಾಕಿ ಇದು ಕೇರ್. ಇಲ್ಲ ಶುಗರ್ ಏನಿಲ್ಲ, ಚೆಕ್ ಮಾಡ್ಸಿದೀನಿ.
ಲೇ ಬಸುಡಿಕೆ. ಹಲೋ
ಏ ನಾನೇ.
ಹಲೋ
ಹಲೋ ಸ್ವಾಮಿ,
ನಾನು ಕೇಳ್ತಿರೋದು ರಾತ್ರಿ ಹೊತ್ತು ಸುಖ ಕೊಡ್ತಿಲ್ವಲ್ಲ?
ರಾತ್ರಿ ಹೊತ್ತು ಸುಖನಾ?
ಹ್ಞೂ, ಸುಖ ಸುಖ.
ಸುಖ
ಏ ಗಂಡ ಹೆಂಡತಿ ಮಧ್ಯೆ ಬರುತ್ತಲ್ಲ ಸುಖ,
ಏ ಇಲ್ಲ ಸ್ವಾಮಿ, ಇಲ್ಲ ಏನ್ರ ಇಲ್ಲ ಗುರುಗಳ ಇವ್ರೇ ಆ ಸುಖ ಏನಿಲ್ಲ, ಅದೇ ಕೆಳಕ್ಕೆ ನುಗ್ಗಿ ಕೊಡ್ತಾರೆ.
ಮತ್ತೀಗ ಏನು ಮಾಡ್ತೀಯ ಅದಕ್ಕೆ ನೀನು?